ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಬೆಳ್ಳಂ ಬೆಳಗ್ಗೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಜೆಸಿಬಿ ಗರ್ಜನೆ, ಸಾರ್ವಜನಿಕರಿಂದ ಆಕ್ರೋಶ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ಪಟ್ಟಣದಲ್ಲಿ ಆರ್. ಎಂ. ಸಿ ರಸ್ತೆಯಲ್ಲಿ ಮರಡಿಗುಡ್ಡದ ಬಳಿ ಅರಣ್ಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗ ಒತ್ತುವರಿ ತೆರವು ಕಾರ್ಯ ಪಟ್ಟಣದ ತಹಸೀಲ್ದಾರ್ ಬಸವರಾಜು ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಆರ್. ಐ ನಿರಂಜನ್, ನಗರಸಭೆಯ ಅಧಿಕಾರಿಗಳು ಹಾಗೂ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಏನು ಗೊತ್ತಾ ಮೇಡಮ್ಮ, ರಾತ್ರಿ ದುಡ್ಡು ಕಷ್ಟಪಟ್ಟು ಮಕ್ಕಳ ಜೀವನ ಮಾಡ್ತಾ ಇದ್ವಿ. ಬಂದ್ರೆ ಮಟ್ಟ ಮೇಲೆ ಮಾಡಿದಲ್ಲ ಮೇಡಮ್ಮ, ನಾವ್ ಏನ್ ಮಾಡೋಣ ಹೇಳಿ ಹೇಳು ನನ್ನ ಮಗ.
ಗಲಾಟೆ ಆಗೋದ್ ಬೇಡ ಈಗ. ನೀವು ಕಳಿಸಿ ಓಲೆ ಅವ್ರಿಗೆ ಸಿಬ್ಬಂದಿಗೆ ಹೇಳಮ್ಮ ನೀನು. ಎಲ್ಲ ಕಮಿಷನರ್ ಅವನು.
ಮನೆ ಹೊಡಿತಾ ಇಲ್ವಲ್ಲ, ಯಾಕೆ ನೀವು ಗಲಾಟೆ ಮಾಡ್ತಾ ಇದ್ದೀರಿ? ಅದು ನಿಮ್ಮ ಖುಷಿ, ನಾನೇನು ಮಾಡ್ಲಿಕ್ಕಾಗಲ್ಲ. ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಕೂತ್ಕೊಂಡು ಈ ತರ ಹೇಳಿದ್ರೆ ಏನ್ ಮಾಡ್ಬೇಕು ಅದಕ್ಕೆ?
ನಾವು ವಿಷ ನಮ್ಗೆ ವಿಷ ಕೊಟ್ಬಿಡಿ, ನಾವು ಸತ್ತೋಯ್ತೀವಿ. ಇನ್ನು ನೆಮ್ಮದಿಯಾಗಿರೋವ್ರಿ ಅಂತೆ.
ನಮ್ದು ವಿಷ ಕೊಟ್ಬಿಡಿ.
ಅದು ನಿಮ್ ಕ್ವಶನ್ ಪಟ್ಟಿ ಮಾಡಿದೀನಿ, ಇದು ತಹಶೀಲ್ದಾರ್ ತೆರವು ಮಾಡ್ಬೋದು ಅಂತ ಬರ್ದು ನನ್ನ ಮೇಲೆ ಫಿಕ್ಸ್ ಮಾಡವ್ರೆ. ನಾನು ಎಲ್ಲಿಗೆ ಹೋಗ್ಬೇಕು?
ಸರ್, ಈಗ ಬರ್ಲಿ ಸರ್, ದಯವಿಟ್ಟು ಒಂಚೂರು ಪ್ಲೀಸ್ ಸರ್. ಯಾಕಂದ್ರೆ ಜನಗಳು ತುಂಬಾ ಇದಾಗೋದು ಬೇಡ. ನಾವು ಅದಕ್ಕೆ ನಿಮ್ಗೆ ಏನಂತ ಹೇಳಿದ್ರೆ, ಒಂದು ನಾಲ್ಕು ದಿನ ಅವಕಾಶ ಕೊಡ್ರಿ, ಅವ್ರು ನೀಟಾಗಿ ನಾವು ಇದು ಮಾಡ್ತೀವಿ.
ನಾವೇನ್ ಮಾಡಿದೀವಿ ಹೇಳಿ, ನಾವೇನ್ ಮಾಡಿದೀವಿ ಹೇಳಿ, ನಾವೇನ್ ಮಾಡಿದೀವಿ?
ಸರ್, ಈಗ ಒಂದ್ ಎರಡು ದಿನ ಅವಕಾಶ ಕೊಡಿ ಸರ್.
ಸರ್, ಬಿಚ್ಚಿಸ್ಕೊಡ್ತೀವಿ ಬಿಡಿ ಸರ್.
ಕೊಡಿ ನನಗೆ, ಬರ್ದ್ ಕೊಡಿ ಎರಡು ದಿವಸದಲ್ಲಿ ನಾನು
ಈಗ ಕಮಿಷನ್ ಕರೆಸಿ ಮೇಡಮ್, ಕಮಿಷನ್ ಸ್ಪಾಟ್ ಕರೆಸಿ ಮೇಡಮ್.
ಅವನಿಗೂ ಇದಕ್ಕೂ ಸಂಬಂಧ ಅಂತ ಬರ್ದಾನಲ್ಲ ಅವನ.
ಲೋಕಾಯುಕ್ತ ಬರ್ದ್ ಕೊಟ್ಟಿದ್ದಾರೆ.
ಬರ್ಕೊಟ್ಟಿದ್ದಾನಂತಲ್ಲ ಅವನ.
ಸಂಬಂಧ ಇಲ್ಲ ರಾಮಕೃಷ್ಣ. ಈಗೇನ್ ಗೊತ್ತಾ, ಈಗ ಟೆನ್ ಡೇಸ್ ಅವ್ರು ಟೈಮ್ ಕೊಟ್ಟವ್ರೆ ಮನೆಗಳವ್ರಿಗೆ.
ಮನೆಗಳವ್ರನ್ನ
ಕೇಳಿ ಇಲ್ಲಿ, ಅವರು ತಹಸೀಲ್ದಾರ್ ಒಪ್ಕೊಂಡವ್ರೆ, ಹತ್ತು ದಿನ ಖಾಲಿ ಮಾಡಿ ನಿಮ್ಗೊಂದೊಂದ್ ಸೈಟ್ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ.
ಸ್ಟಾರ್ಟಿಂಗ್ ಹೇಳಿದೀನಿ, ಮನೆಗಳವರು ಇದಕ್ಕೆ ಎಂಟ್ರಿ ಆಗ್ಬೇಡಿ, ಮನೆಗಳು ನಾನು ಮುಟ್ತಾ ಇಲ್ಲ ಅಂತ ಹೇಳಿದ್ದೀನಿ. ಮತ್ತೆ ನೀವೇ ಬಂದು ತೊಂದರೆ ಮಾಡಿದ್ರೆ ನೀವೇ ತೊಂದರೆ ಮಾಡ್ಕೋತೀರಿ.
ಒಪ್ಕೊಂಡ್ರು ಎಂ ಎಲ್ ಅವರು
ಸ್ಟಾರ್ಟಿಂಗ್ ಬಂದು ಹೇಳಿದ್ಮೇಲೆ ಮತ್ತೆ ನೀವು ಅದನ್ನ ನೀವು ಕಂಟ್ರೋಲ್ ಮಾಡ್ತಿಲ್ಲ, ವಾಪಸ್ ಅದನ್ನೇ ಶುರು ಮಾಡ್ತಾ ಇದ್ದೀರಾ.
ಬೌಂಡ್ರಿ ಎಲ್ಲಿಂದ ಎಲ್ಲಿವರೆಗೆ ಇದೆ ಸರ್?
ಬೌಂಡ್ರಿ ಪೂರ್ತಿ ಸೇರ್ಕೊಳ್ಳುತ್ತೆ ಮೇಲ್ಗಡೆಗೆ.
ಮೇಲ್ಗಡೆ ಫೆನ್ಸ್ ಹಾಕ್ತಿರೋ, ರೆಬಲ್ಸ್ ಮಾಡ್ಬಿಟ್ಟು ಅದು ಆರ್ಡರ್ ಆಗಿದ್ದ.
ಹೌದು.
ಏ, ಎಲ್ಲಪ್ಪ ಅವನ ಇವನ? ಇರೋ ಒಂದ್ ನಿಮಿಷ. ಅವನ ನಮ್ಮನ್ನ
ಅಳತೆ ಮಾಡಿದ್ದಾರೆ. ಇವ್ರು ಹೋಗಿ ಸ್ಟೇ ತಂದಿದಾರ ಡಾಕ್ಯುಮೆಂಟ್ ಇಟ್ಕೊಂಡು. ಇಲ್ಲ, ಕೇಳಿಸ್ಕೊಳ್ಳಿ ಹೆಂಗೇನೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನವರಿನಲ್ಲಿ ಬಂದಾಗ ಎಮ್ ಎಲ್ ಎ ಸರ್ ಹತ್ರ ಇವರೆಲ್ಲ ಬಂದು ರಿಕ್ವೆಸ್ಟ್ ಮಾಡಿದ್ರು, ಸರ್ ಟೈಮ್ ಕೊಡಿ ಅಂತಿಲ್ಲ. ಆರು ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಏನ್ ಮಾಡಿದ್ದಾರೆ ಹೇಳಿ, ಏನ್ ಮಾಡಿದ್ದಾರೆ? ಇವತ್ತು ಮೂರು ದಿವಸ ಟೈಮ್ ಕೇಳ್ತಿರಲ್ಲ, ಇವತ್ತಿಗೆ ಬರ್ತೀವಿ ಅಂತೇಳಿ ಹತ್ತು ದಿನ
ಆರು ತಿಂಗಳಿಂದ ಹೇಳಿದ್ರೆ ಸಾಹೇಬ್ರು.
ಮನೆ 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 ಕಳ್ಸಿ ಹೇಳಿದ್ದೀನಿ, ಎಲ್ಲ ಆರ್ ಐ.